IRB ಅಂತ ಕಂಪನಿ ಏನಿದಾರಲ್ಲ, ದೇಶ ಲೂಟಿ ಹೊಡೆಯುವ ಕಂಪನಿ IRB company. ಆ ಕಂಪನಿಯ ವಿರುದ್ಧ ಯಾವುದೂ ಕೂಡ ಸೊಲ್ಲೆತ್ತುವುದಿಲ್ಲ. ಹಾಗಾಗಿ ನಾನು ನಾರಾಯಣಗುರು ಶಕ್ತಿಪೀಠದಿಂದ ಅಂಕೋಲ ನ್ಯಾಯಾಲಯದಲ್ಲಿ ಈಗಾಗಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು, ದೂರು ದಾಖಲಿಸ್ಕೊಂಡ್ರು, FIR ಮಾಡಲಿಲ್ಲ. ನಾಳೆ ಅಂಕೋಲ ನ್ಯಾಯಾಲಯದಲ್ಲಿ ಕೇಸು ಬೆಂಚಿಗೆ ಬರ್ತಾ ಇದೆ. ಇದೊಂದು ಲೂಟಿ ಕಂಪನಿ. ಇದು ಈ ದೇಶದ ಈ ಲೂಟಿ ಕಂಪನಿಯಲ್ಲಿ ಸಾಕಷ್ಟು ರಾಜಕಾರಣಿಗಳು ಅವರ ಜೊತೆ ಸೇರಿಕೊಂಡಿದ್ದಾರೆ. ಸಾಕಷ್ಟು ಸುಮಾರು 15 ವರ್ಷದೊಳಗಡೆ ಈ ಕಂಪನಿಯಿಂದ ಎಷ್ಟು ಹಣ ಯಾವ ರಾಜಕೀಯ ಪಕ್ಷ ತೆಗೆದುಕೊಂಡಿದ್ದೇವೆ, ಇದೆಲ್ಲ ತನಿಖೆ ಆಗಬೇಕು.
ನೋಡ್ಬೋದು, ಇಲ್ಲಿ ಸ್ವಾಮೀಜಿಯವರು ಕೂಡ ಪಾದಯಾತ್ರೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲರ ಕುಟುಂಬದವರ ಫೋಟೋವನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಯಾರೆಲ್ಲ ಮೃತಪಟ್ಟಿದ್ರು ಅವರ ಫೋಟೋವನ್ನು ಕೂಡ ಇಟ್ಕೊಂಡು ಬರ್ತಾ ಇದ್ದಾರೆ. ಮೋಸ್ಟ್ಲಿ ಇದೇ ಲಕ್ಷ್ಮಣ್ ಅವರ ಕುಟುಂಬ ಅಂತ ಹೇಳಿ ಅನಿಸುತ್ತೆ. ಮತ್ತೆ ಅಲ್ಲಿ ಅರ್ಜುನನ ಫೋಟೋ ಕೂಡ ಇದೆ. ಯಾತಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದೀರಾ?
ನೋಡಿ, ಇವತ್ತು ಯಾವುದೋ ಒಂದು ದುರಂತದಲ್ಲಿ ಸತ್ತಾಗ ನಾವು ಜಾತಿಯನ್ನೇ ಹೇಳುವುದಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತಿನಿಗೆ 13 ದಿನವಾಗಿದೆ ಗುಡ್ಡ ಕುಸಿದು ಬಿದ್ದು ಸುಮಾರು ನಮ್ಮ ನಾಮಧಾರಿ ಸಮುದಾಯದಿಂದ ಕೇರಳದ ಅರ್ಜುನ್ ಸೇರಿಕೊಂಡು 7 ಜನ ತೀರೋಗಿದ್ದಾರೆ. ಅದರಲ್ಲಿ ಜಗನ್ನಾಥ್ ನಾಯ್ಕು ಹಾಗೂ ನಮ್ಮ ಲೋಕೇಶ್ ನಾಯ್ಕನ ಬಾಡಿ ಕೂಡ ಮೃತದೇಹ ಇದು ಕೂಡ ಸಿಗಲಿಲ್ಲ, ಪತ್ತೆ ಹಚ್ಚೋಕ್ಕಾಗಲಿಲ್ಲ. ಅದರ ಜೊತೆ ಸಣ್ಣಿಗೌಡ ಅಂತ ಹೇಳಿ ಹಾಲುಮತ ಸಮಾಜದವರು ಇದ್ದಾರೆ. ಆದ್ದರಿಂದ ಸರ್ಕಾರ ಭಾಗದಿಂದ ಯಾವುದೇ ರೀತಿಯಲ್ಲಿಯೂ ಕೂಡ ಒಂದು ಇವರಿಗೆ ಈ ಕಾರ್ಯಾಚರಣೆ ನಡೀತಾ ಇದೆ, ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಆದರೆ ಸತ್ತೋಗಿದವರ ಕುಟುಂಬದ ಪರಿಸ್ಥಿತಿ ಏನು? ಅವರಿಗೆ ಬರೀ ಒಂದು 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ, ಅದು ಸಾಲೋದು ಇಲ್ಲ. ಅಷ್ಟೇ ಅಲ್ಲ, IRB ಅಂತ ಕಂಪನಿ ಏನಿದಾರಲ್ಲ, ದೇಶ ಲೂಟಿ ಹೊಡೆಯುವ ಕಂಪನಿ IRB company. ಆ ಕಂಪನಿಯ ವಿರುದ್ಧ ಯಾವುದೂ ಕೂಡ ಸೊಲ್ಲೆತ್ತುವುದಿಲ್ಲ. ಹಾಗಾಗಿ ನಾನು ನಾರಾಯಣಗುರು ಶಕ್ತಿಪೀಠದಿಂದ ಅಂಕೋಲ ನ್ಯಾಯಾಲಯದಲ್ಲಿ ಈಗಾಗಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು, ದೂರು ದಾಖಲಿಸ್ಕೊಂಡ್ರು, FIR ಮಾಡಲಿಲ್ಲ. ನಾಳೆ ಅಂಕೋಲ ನ್ಯಾಯಾಲಯದಲ್ಲಿ ಕೇಸು ಬೆಂಚಿಗೆ ಬರ್ತಾ ಇದೆ. ನಮಗೆ ನಂಬಿಕೆ ಇದೆ, ಕಂಪನಿಯ 8 ಮಂದಿಯ ಮೇಲೆ ಆ ಮರ್ಡರ್ ಕೇಸ್ ಹಾಕಬೇಕು ಅಂತ ನಾವು ಕೇಳಿಕೊಂಡಿದ್ವಿ. ಮಾನ್ಯ ನ್ಯಾಯಾಲಯ, ಅಂಕೋಲದ ನ್ಯಾಯಾಲಯ ನಾಳೆ ನಮಗೆ ನ್ಯಾಯ ಕೊಡುತ್ತೆ ಅಂತಕ್ಕಂಥದ್ದು 100ಕ್ಕೆ 100 ಗೊತ್ತಿದೆ. ಒಂದು ವೇಳೆ ಇವತ್ತು ನಾವು ಶ್ರದ್ಧಾಂಜಲಿ ಸಭೆಯನ್ನು ಮಾಡಿದ್ದೀವಿ, ಅಂಕೋಲದಲ್ಲಿ ಶ್ರದ್ಧಾಂಜಲಿ ಸಭೆ ಮಾಡಿದ್ದೀವಿ, ತೀರೋಗಿದ್ದವರಿಗೆಲ್ಲರಿಗೂ ಶ್ರದ್ಧಾಂಜಲಿ ಸಲ್ಲಿಸಿದ್ದೀವಿ. ನನ್ನ ಪ್ರಶ್ನೆ ರಾಜ್ಯ ಸರ್ಕಾರಕ್ಕೆ, ಈ 7 ಜನ ನಾಮಧಾರಿ ಸಮುದಾಯಕ್ಕೆ ಸೇರಿದವರಾಗಿದ್ದರಿಂದ ಅಷ್ಟಾನಿ ಕಡೆಗಣಿಸ್ತಾ ಇದ್ದೀರೋ, ಹಿಂದುಳಿದ ವರ್ಗ ಆಗಿದ್ರಿಂದ ಕಡೆಗಣಿಸ್ತಾ ಇದ್ದೀರೋ? ಯಾಕೆ ಲಕ್ಷ್ಮಣ ಮತ್ತು ಶಾಂತಿಯವರ 4 ಜನದ ಶವ ಸಂಸ್ಕಾರದಲ್ಲಿಯೂ ಕೂಡ ಸರ್ಕಾರ ಭಾಗದಿಂದ ಒಬ್ಬರೂ ಕೂಡ ಭಾಗವಹಿಸಲಿಲ್ಲ? ಇದು ರೆಸ್ಕ್ಯೂ ಕಾರ್ಯಾಚರಣೆ ನಡೀತಾ ಇದೆ, ನಡಿಯಲಿ, ನಾವು ಅದ್ರ ಬಗ್ಗೆ ಮಾತನಾಡುವುದಿಲ್ಲ. ಆದರೆ ಈ ಭಾಗ, ಈ ಕುಟುಂಬದ ಪರಿಸ್ಥಿತಿ ಒಬ್ರಿಗೊಬ್ಬರಾದರೂ ಆ ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳಬೇಕಿತ್ತಲ್ಲ, ಅದರಲ್ಲಿ ಬೇಸರತ್ತು ನಾವಿವತ್ತು ಅಂಕೋಲದಿಂದ ನಾವು ಪಾದಯಾತ್ರೆ ನಮ್ಮ ಈ ಶಿರೂರು ಹೋಗ್ತಾ ಇದ್ದೀನಿ. ಅವರಿಗೆ 3-4 ತಿಂಗಳಿಗೆ ಬೇಕಾದ ಅಕ್ಕಿ ಪಕ್ಕಿ ಎಲ್ಲ ಸಾಮಾನು ಗಾಡಿಯಲ್ಲಿದೆ, ಅವ್ರಿಗೆ ಕೊಟ್ಟು ನಾವು ವಾಪಸ್ ಬರ್ತೇವೆ. ನಾಳೆ ನ್ಯಾಯಾಲಯದಲ್ಲಿ ಖುದ್ದು ನಾನು ಹಾಜರಾಗ್ತಾ ಇದ್ದೀನಿ ಬೆಳಿಗ್ಗೆ 11 ಗಂಟೆಗೆ.
ಸೊ ಯಾರ ವಿರುದ್ಧ ಕೇಸ್ ಮಾಡ್ತಿದ್ದಾರೆ ಅಂತ?
8 ಜನದ ಮೇಲೆ ಕೇಸ್ ಹಾಕಿದ್ದೀನಿ. 8. ಒಂದು IRB ಕಂಪನಿಯ MD ಮಾಲೀಕರಾದ ಶ್ರೀ ವೀರೇಂದ್ರ ಡಿ ಮಾಯಿಸ್ಕರು, ಅದೆಲ್ಲ ಡೈರೆಕ್ಟರ್ಸ್ 7 ಜನ ಮೇಲೆ ಕೇಸ್ ಹಾಕಿದ್ದಾರೆ. ಜೊತೆ NHA ಅಧಿಕಾರಿಗಳು, ನ್ಯಾಷನಲ್ ಹೈವೇ ಅಥಾರಿಟಿಯವರು. ನಾನು ಇವತ್ತು ಈ ಜಿಲ್ಲೆಯ ಎಲ್ಲ ರಾಜಕಾರಣಿಗಳಿಗೂ ನಿನ್ನೆ ಫೋನ್ ಮಾಡಿ ಹೇಳಿದ್ದೀನಿ, ಬನ್ನಿ ಶ್ರದ್ಧಾಂಜಲಿ ಸಭೆಗೆ ಅಂತ ಹೇಳಿ. ಒಬ್ಬರೂ ಕೂಡ ಶ್ರದ್ಧಾಂಜಲಿ ಸಭೆಗೆ ಬಂದಿಲ್ಲ, ಒಬ್ಬ ರಾಜಕಾರಣಿ ಕೂಡ ಬಂದಿಲ್ಲ. ಹಾಗಾಗಿ ಜನರ ಮೇಲೆ ಕಾಳಜಿ, ಜನರ ಜೀವನ ಜೊತೆ ಚೆಲ್ಲಾಟ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ ಬಿಟ್ಟು ಬೇರೆ ಯಾವುದೂ ಇಲ್ಲಿ ನಡೀತಾ ಇಲ್ಲ. ಜಗನ್ನಾಥ ನಾಯಕ್ ಅವರ ಪಾಪ 3 ಹೆಣ್ಣು ಮಕ್ಕಳಿದ ಕುಟುಂಬ, ಅವರಿಗೆ ಏನು ದಿಕ್ಕಿಲ್ಲ. ಅವರೆಲ್ಲರೂ ಇವತ್ತು ಕುಟುಂಬದ 6 ಕುಟುಂಬದವರು ಇವತ್ತು ಶ್ರದ್ಧಾಂಜಲಿಯಲ್ಲಿ ಭಾಗವಹಿಸಿ, ಸಾಮಾನ್ಯರೆಲ್ಲರೂ 200 ಜನ ಭಾಗವಹಿಸಿದ್ರೆ ರಾಜಕಾರಣಿಗಳು ಒಂದಷ್ಟು ಸತ್ತೋಗಿರುವ ಕುಟುಂಬಕ್ಕೆ ಒಂದಷ್ಟು ಹೂಗಳನ್ನು ಮಾಡೋಕ್ಕೆ ಇವತ್ತು ತಯಾರಾಗಲಿಲ್ಲ ಬಂದಾಗ ಇದು ಸರಿಯಾದ ಪದ್ಧತಿಯಲ್ಲ. ಹಾಗಾಗಿ ಶಿರೂರು ಕುಟುಂಬಕ್ಕೆ ನಾವು ಹೋಗ್ತೇವೆ. ಹೋಗಿ ಅವರಿಗೆ ಭವಿಷ್ಯ ಧಾನ್ಯಗಳೆಲ್ಲ 3 ತಿಂಗಳಿಗೆ ಅವರು ಎಲ್ಲಿಯೂ ಕೆಲಸಕ್ಕೆ ಹೋಗಬೇಡ ಅಂತ ಹೇಳಿಕೊಂಡು ಈ ನಾವು ಸಿದ್ಧ ರೆಡಿ ಮಾಡಿದ್ದೇವೆ. ಮುಂದೆ 1 ಕೋಟಿ ರೂಪಾಯಿ ಪರಿಹಾರ ಮತ್ತು ಕುಟುಂಬದ ಸದಸ್ಯರಿಗೊಬ್ಬರು ಕೆಲಸ ಈ IRB ಕಂಪನಿಯಲ್ಲಿಯೋ ಎಲ್ಲ NHA ಕೆಲಸ ಕೊಡಲೇಬೇಕು ಅಂತ ನಮ್ಮ ಒತ್ತಾಯ ಇದೆ. ಅದು ಆಗುವವರೆಗೂ ಕೂಡ ಮಾಡಲ್ಲ. ಈ DCಯ, ಈ ಉತ್ತರ kannada ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳ ಬೇಜವಾಬ್ದಾರಿ ಅಂತಕ್ಕಂದು ನಾವು ಹೇಳ್ಬೋದು.
ಅಲ್ಲ, IRB ಅವರ ನೆಗ್ಲಿಜೆನ್ಸಿಗೆ ಇದಕ್ಕೆ ಕಾರಣ ಅಂತ ಹೇಳ್ತೀರಾ? ಮುಂಜಾಗ್ರತೆ ಕ್ರಮವನ್ನು ತಗೊಂಡುಕೊಳ್ಳಿಲ್ಲ ಅಂತ ಹೇಳಿ?
ಯಾವುದೂ ಕ್ರಮ ತಗೊಂಡಿಲ್ಲ. ಗುಡ್ಡ ಮತ್ತು ನದಿಯದ ಮಧ್ಯದಲ್ಲಿ ನೀವು ರೋಡು ಮಾಡುವಾಗ ಅಲ್ಲಿ ಏನು ಮಾಡಬೇಕಿತ್ತು ನೀವು? ಕೆಲವೊಂದು ಮಾನದಂಡಗಳಿದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟಿನ ಗೈಡ್ಲೈನ್ಸ್ಗಳಿದ್ದಾವೆ. ಇದು ಯಾವುದೂ ಮಾಡಲಿಲ್ಲ. ಇದೊಂದು ಲೂಟಿ ಕಂಪನಿ ಇದು. ಈ ದೇಶದ ಈ ಲೂಟಿ ಕಂಪನಿಯಲ್ಲಿ ಸಾಕಷ್ಟು ರಾಜಕಾರಣಿಗಳು ಅವರ ಜೊತೆ ಸೇರಿಕೊಂಡಿದ್ದಾರೆ. ಸಾಕಷ್ಟು ಸುಮಾರು 15 ವರ್ಷದೊಳಗಡೆ ಈ ಕಂಪನಿಯಿಂದ ಎಷ್ಟು ಹಣ ಯಾವ ರಾಜಕೀಯ ಪಕ್ಷ ತೆಗೆದುಕೊಂಡಿದ್ದೇವೆ, ಇದೆಲ್ಲ ತನಿಖೆ ಆಗಬೇಕು. ಮಾನ್ಯ ನ್ಯಾಯಾಲಯದಲ್ಲಿ ನಾಳೆ ನಾನು ಅಂಕೋಲದಲ್ಲಿ ಕೋರ್ಟಲ್ಲಿ ಹೋಗ್ತಾ ಇದ್ದೇನೆ. ನಾಳೆ ಬೆಂಚಿಗೆ ಬರ್ತದೆ 11 ಗಂಟೆಗೆ. ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ಆ ನಂಬಿಕೆಯಲ್ಲಿ ನಾವು ಹೋಗ್ತೇವೆ. ಸದ್ಯ ನಾವು 3-4 ತಿಂಗಳಿಗೆ ಇವರಿಗೆ ಏನು ಬೇಕು ಆ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ಅವ್ರಿಗೆ ಧೈರ್ಯ ನಾವು ಹೇಳೋಕ್ಕೋಸ್ಕರ ಬಂದಿದ್ದೀನಿ.
ಎಷ್ಟು ಕಿಲೋಮೀಟರ್ ದೂರದಿಂದ ನಡ್ಕೊಂಡು ಬರ್ತಾ ಇದ್ದಾರೆ?
ಈಗ 10 ಕಿಲೋಮೀಟ್ರ್ ನಾವು ಅಂಕೋಲ ನಾಮಧಾರಿ ಭವನದಿಂದ ಪಾದಯಾತ್ರೆ ಪ್ರಾರಂಭ ಮಾಡಿದ್ದೀವಿ. ಈಗ ಅವರ ಕುಟುಂಬಕ್ಕೆ ಹೋಗಿ ಎಲ್ಲವನ್ನ ತಲುಪಿಸಿ ನಾವು ವಾಪಸ್ ಬರ್ತೇವೆ. Yes,
Thank you sir, thank you. So ಇದಿಷ್ಟು ಸ್ವಾಮೀಜಿಯವರು ಹೇಳುವ ಮಾತು ಅಂತ ಹೇಳಿದ್ರೆ ಇವರು ಯಾರಿದ್ದಾರೆ, ಸರ್ಕಾರ ಕೂಡ ಇದರ ಬಗ್ಗೆ ಜಾಸ್ತಿಯಾಗಿ ಕಾಳಜಿಯನ್ನು ವಹಿಸಿಲ್ಲ, ಅಂತ್ಯ ಸಂಸ್ಕಾರ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿಲ್ಲ ಅನ್ನುವಂಥ ವಿಚಾರದಲ್ಲಿ, ಮತ್ತೆ IRB ಅವರು ಕೂಡ ಇದಕ್ಕೆ ನೇರವಾಗಿ ಕಾರಣಕರ್ತರಾಗಿರ್ತಾರೆ. ಸೊ ಅವರ ಮೇಲೆ ಕೇಸು ದಾಖಲು ಮಾಡಿಸ್ತಾ ಇದ್ದೇನೆ, ಸರಿಸುಮಾರು 8 ಜನರ ಮೇಲೆ ಕೇಸನ್ನು ಕೂಡ ದಾಖಲು ಮಾಡ್ತಾ ಇದ್ದೇನೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಸ್ವಾಮೀಜಿಯವರು ಹೇಳಿರುವಂಥದ್ದು.